ಯಾವುರಿಂದ ಬಂದಾಳ ಪೋರಿ ಬರತಿಯಾಕ ಏರಿ, ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡಿ ನಿನ್ನ ಪರಿ. ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡಿ ನಿನ್ನ ಪರಿ.
ಯಾವರೆಲ್ಲ ಬಂದಾಳ ಪೋರೆ ಭರತಳ ಯಾಕ
ಏರೇ.
ಯಾವರೆಲ್ಲ ಬಂದಾಳ ಪೋರೆ ಭರತಳ ಯಾಕ ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳೆಲ್ಲ
ನಿಲ್ಲ ಪರಿ.
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳೆಲ್ಲ ನಿಲ್ಲ ಪರಿ.
ಯಾವುರಿಂದ ಬಂದಾಳ ಪೋರಿ ಬರತಿಯಾಕ ಏರೇ, ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡಿ ನಿನ್ನ ಪರಿ. ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡಿ ನಿನ್ನ ಪರಿ.
ಯಾವರೆಲ್ಲ ಬಂದಾಳ ಪೋರೆ ಭರತಳ ಯಾಕ
ಏರೇ.
ಯಾವರೆಲ್ಲ ಬಂದಾಳ ಪೋರೆ ಭರತಳ ಯಾಕ
ಏರೇ.
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳೆಲ್ಲ
ನಿನ್ನ ಪರಿ.
ಮಂಜುನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳೆಲ್ಲ ನಿಲ್ಲ ಪರಿ.
ಎಲ್ಲ ಹಾಡಲಾಕ ಹುಡುಗಿ
ಏನ್ ಮಾಡ್ಯಾಳು?
ಬಂದಾಳ ಹೌಹಾರಿ. ಏ ಎಡಕ ಕುಂತ ಹುಡುಗಿ ಕೇಳರು,
ಏನ್ ಮಾಡ್ಯಾಳು?
ನೋಡತಾಳ ಹುಡುಗನ ಮಾರಿ.
ಹಲೋ ಹಲೋ, ದಯವಿಟ್ಟು ಸಮಯ ಮುಕ್ತಾಯ ಆಯಿತು. ಇನ್ನ ಉಳಿದ ಪುರಾಣಗಳನ್ನ ತೆಗೆದುಕೊಂಡು ಬರಬೇಕು.
ಅದಕ್ಕ ಪರಶುವನ
ಏನ್ರಿ ಗುರುಜಿ ಅವ್ರ?
ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು ಒಳ್ಳೆಯ ರೀತಿಯಿಂದ ಮಾತಾಡಿ ಒಳ್ಳೆಯ ಹಾಡುಗಳನ್ನ ಹಾಡಿ ಹೋಗ್ಯಾರ.
ಹೌದ್. ಹಾಡಿ ಹೋಗ್ಯಾರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆ ಹೇಳಿರ ಜ್ಞಾನಿಗಳು ಒಂದು ಮಾತ.
ಏನಂತ ಹೇಳ್ಯಾರಿಪ್ಪ ಮಾತ?
ಅಜ್ಞಾನಿಗಳ ಸಂಘ, ಅಜ್ಞಾನಿಗಳ ಜೋಡಿ ಅಧಿಕ ಸಂಘಕ್ಕಿಂತ ಸುಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳಿದರು.
ಹೌದ್. ಹೇಳ್ಯಾರಿಪ್ಪ ಮಾತ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ
ಏನ್ ಹೇಳುದು?
ಒತ್ತಿ ಒತ್ತಿ ಹೇಳಿದ್ರು ಅದೇ ಮಾತನ್ನ ಹೇಳ್ಬೇಕಾಗತ್ತಿ ಇವತ್ತಿನ ದಿವಸ.
ಹಾ ಹಾ.
ಹೌದಿಲ್ಲ?
ಹೌದ್.
ಆಚೆ ಕಡೆ ನಮ್ಮ ಹಿರಿಯರು ಮಾತಾಡಿದ್ರು,
ಏನಂತಂದ್ರಿಪ್ಪ?
ಏನೋ ಭಾಳ ಓದ್ಕೊಂಡಾರತ್ತ ಅವ್ರ ಕಡೆ ಪುರಾಣ ಎಲ್ಲ ಅದಾವತ್ತ.
ತುಂಬಿ ತುಳ್ಕತಾವತ್ತ.
ಯಾಕಂತ ಕೇಳಿದ್ರೆ ನಾವು ಹೇಳಿದೀವಿ ಮಾರ್ಗದೊಳಗ ನಮ್ಮ ಕೇದಾರ್ ಸರ್ ಕೇಳ್ಬೇಕಾದ್ರೆ ನಾವು ಶಿವರಾಜ್ ಸರ್ ಕಡೆ ಹೊಕ್ಕೀವಿ, ಇತ್ತಾಗ ನಮ್ಮ ಬಸಮ್ಮ ಗುರುಗಳು ಹೆಣ್ಣ ಗಂಡ ಈ ಕಾಡಿನೂ ಬರ್ತೀವಿ ಅಂದ ಕಾಲಕ್ಕ ನೀ ಎಲ್ಲಾ ಕಡೆ ಹೋಗಿ ಅಂತೇಳಿ ನಾ ಎಲ್ಲಾದ್ರಾಗ ಪ್ರಶ್ನೆ ಕೇಳ್ತನು, ಬುಕ್ ಎಲ್ಲ ಅದಾವನಂತೆ ಯಾವ್ದು ಬೇಕು ಕೇಳು ಅನ್ನೋ ಮಾತು ಹೇಳಿದ್ರು ಅವ್ರು.
ಹೌದ್. ಹೌದ್. ಹೌದ್ ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರ ಬುಕ್ಗಳನ್ನ ಭಾಳ ಓದ್ಕೊಂಡಂಕ ಅಂತಾರ ಅವ್ರು.
ಹೌದ್.
ಹೌದಿಲ್ಲ?
ಹಾ.
ಇರ್ಲಿ. ಯಾಕಂತ ಕೇಳಿದ್ರ ಮತ್ತ ನನಗೆ ಹೇಳಿದ್ರ ಅವ್ರ, ನಾ ಅನ್ನುವಂತಾಗ ಹಂಕಾರ ಬೇಡ್ರಿ.
ಏನ್ ಹೇಳುದು? ಹೌದ್.
ಹೌದಿಲ್ಲ?
ಹಾ.
ನಾನಾ ಅಂದವ್ರು ನಾಲ್ಕ ದಿನ, ನಾನಾ ಅಂದವ್ರು ನಾಲ್ಕ ದಿನ, ನೀ ನೀ ಅಂದವ್ರು ಅವ್ರು ನಿಜವಾಗಿರವ್ರಿ.
ಹಾ. ನಾಲ್ಕ ದಿನ, ಹೌದ್ ಹೌದ್. ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ನಾ ಅನ್ನವ್ರು ಈ ಭೂಮಿ ತಲೆ ಮ್ಯಾಗ ಏನಾಗ್ಯಾರ ಅಂತಕ್ಕಂಥ ತಮಗ್ ಗೊತ್ತೈತಿ.
ನಾಶ ಆಗ್ಯಾರಿಪ್ಪ.
ಹೌದಿಲ್ಲ?
ಹಾ.
ಒಂದು ವಿಚಾರ ಹೇಳಿದ್ವಿ ನಾವು.
ಹೌದ್.
ನಾವು ಭಕ್ತಿದಿಂದ ದುಡಿಯೋರು, ಭಕ್ತಿದಿಂದ ಹಾಡೋರು ಅಂತ ಅಂದ ಕಾಲಕ್ಕ ನೀವು ಭಕ್ತಿದಿಂದ ಹಾಡೋರು ಕರೆ, ನಾವು ಡಾಂಬಿಕ್, ನಮ್ಗೆ ಡಾಂಬಿಕ್ ಅಂದ್ರ ಅವ್ರು ನೀವು ಮೊಬೈಲ್ ಯೂಟ್ಯೂಬ್ ಇಟ್ಕೊಂಡ್ ಕೇಸಂದ್ರ ಡಾಂಬಿಕ್ ಮಾಡಾಕತ್ತೀರಿ ಅಂದ ಕಾಲಕ್ಕ ನಾವು ಡಾಂಬಿಕ್ನು ಹಾಡಾಕತ್ತೀವಿ, ನಾವು ಮೊಬೈಲ್ ಇಟ್ಕೊಂಡು ಹಾಡ್ತೀವಿ, ನಾವು ರೊಕ್ಕಕ್ಕೂ ಹಾಡ್ತೀವಿ.
ಹಾ. ಹೌದು. ಹಾ.
ನೀವೆಲ್ಲ ಏನು ಮಾಸ್ತರ್ಗಳು ಬಂದಿರಲಿ ಅವ್ರನ್ನ ಎಲ್ಲಾರನು ಇಲ್ಲಿ ಎಲ್ಲಾರನು ಕರ್ಕೊಂಡು ಕೇಸಿಂದ ನೀವು ಗಾಡಿ ಬಾಡಿಗೆ ಅಷ್ಟ ಕೊಡ್ತೀವಿ.
ಹೌದ್.
ಹಂಗ ಹೋಗಂದ ಕಾಲಕ್ಕ ನಾವು ರೊಕ್ಕನ ಒಯ್ಯಂಗಿಲ್ಲ, ಭಂಡಾರ ಮುಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ.
ಏನಂತಾರ? ಭಂಡಾರ ಹಿಡ್ದ. ಹಾ. ಅಟ್ಯಾಗ ತ್ರಾಸ ಮಾಡ್ಕೋತಾರಿ.
ಯಾಕಂದ್ರೆ ನಿಮ್ಮ ಹಿಮ್ಯಾದವ್ರು ಮುಮ್ಯಾದ್ರು ಎಲ್ಲಾರು ರೊಕ್ಕಕ್ಕೆ ಬಂದಾರ. ನಾ ಈ ಮಾತು ಅಂದಿಲ್ಲ, ಬೇಕಾರೆ ಯೂಟ್ಯೂಬ್ ಅದ ಚೆಕ್ ಮಾಡಿಸ್ರಿ.
ಒಂದ್ ತೊಡಿ ತೊಡಿ ಮಾತಾ ಅಂದಿಲ್ಲ ಕರಿ, ಅದನ್ನ ಅಂದಾರ ಅಂತಾರ ಅವ್ರ.
ಹೌದಿಲ್ಲ?
ಹಾ.
ನಾವು ಎಲ್ಲಾರು ರೊಕ್ಕಕ್ಕೆ ಬಂದಿರ ಅಂತ ಹೇಳಿಲ್ಲ.
ಹೌದ್.
ನೀವು ಸತ್ಯದಿಂದ ದುಡಿಯೋರು ಭಂಡಾರ. ಯಾಕ ನಾವು ಡಾಂಬಿಕ್ ಅದೀವಿ ಅಂತ ಹೇಳಿ ನಾವು ನಮಗೆ ರೊಕ್ಕನು ಬೇಕಾ, ಯೂಟ್ಯೂಬ್ನು ಬೇಕಾ, ನಮಗೆ ಜನಪದನು ಬೇಕಾ, ಎಲ್ಲ ಹಾಡ್ಕೋತ ಹೋಗಾರ ನಾವು ಡಾಂಬಿಕ.
ಹೌದ್. ಹಾ.
ನೀವು ನಿಷ್ಠಾವಂತರು, ಭಕ್ತಿದಿಂದ ಹಾಡೋರು, ಭಂಡಾರದಾಗ ದುಡಿಯೋರು.
ಹಾ. ಹೌದ್.
ಮೊದಲೆಲ್ಲ ಭಂಡಾರದಾಗ ಹೆಂಗ ದುಡಿತೀರಿ ಹಂಗ ದುಡ್ರಿ ಅಂದ ಕಾಲಕ್ಕ ಏ ರೊಕ್ಕ ಬಿಟ್ಟು ಹೋಗ್ರಿ, ಭಂಡಾರ ಮುಡ್ತೀರೇನು, ಸಾಯಿ ಮಠ ಹಾಡ್ತೀರೇನು?
ಏನಂತಾರ? ಹಾ.
ಹೌದಿಲ್ಲ?
ಇಲ್ಲಕ್ಕ 4 ವರ್ಷ ಹಾಡತ್ತ ಇದು ಹೇಳ್ದತ್ ನೋಡ.
ನಾವು ಯಾಕಂದ್ರ ಅದೇನಂತಾರಲ್ಲ, ಇಲ್ಲದೆ ಅದ ಮಾತಾಡಿ ಇಲ್ಲಿಗೆ ಚೆನ್ನ ಹೊಲ್ಸುವಂತ ದಗದಾಗಬಾರ್ದು ಇವತ್ತು.
ಹಾ, ಹಂಗಾಗಿರ್ಬಾರ್ದಪ್ಪ.
ಹೌದಿಲ್ಲ?
ಹಾ,
ಯಾಕಂದ್ರ ನೀವು ಎಷ್ಟು ಶಾನ್ಯಾರಿದ್ರಿ ಅಂತಕ್ಕಂಥದ್ದು ನನ್ನ ಆತ್ಮ ಹೇಳಾಕತ್ತದ ಇವತ್ತ.
ಗೊತ್ತಾಗೈತಿ.
ಹೌದಿಲ್ಲ?
ಹೌದ್
ಇಲ್ಲಿ ಕುತ್ತವ್ರು ಹೇಳಾಕತ್ತಿಲ್ಲ, ನನ್ನ ಆತ್ಮ ಹೇಳಾಕತ್ತದ.
ಹೌದು
ನೀವು ಎಷ್ಟು ಶಾನ್ಯ, ಯಾಕಂದ್ರೆ ತುಂಬಿದ ಕೂಡ ತುಳ್ಕಂಗಲ್ಲ ಅಂತೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಹೌದು ಹೌದು, ಟೀಕದೆ ಮತ್ತ.
ಖರೆ ಇವ್ರು ನಮ್ಮ ಕಡೆ ಪುರಾಣ ಆವದಾವು ಈವದಾವು ಇರ್ಬೋದು ಪುರಾಣ.
ಹೌದ್ರಿಪ್ಪ.
ಹೌದಿಲ್ಲ?
ಹಾ, ಹೌದ್
ಪುರಾಣ ಮುಖ್ಯ ಅಲ್ಲ, ವಿದ್ಯೆ ಮುಖ್ಯ ಅಲ್ಲ, ವಿನಯ ಮುಖ್ಯ ಅದ ಮೊದಲು.
ಹೌದ್.
ಹೌದಿಲ್ಲ?
ಹಾ,
ದಯವಿಟ್ಟು ನಿಮ್ಗೊಂದು ವಿನಂತಿ ಮಾಡ್ಕೋತಾನೆ ಜಂಬಿಗೆ ಮ್ಯಾಲಿಂದ, ನಿಮ್ಮ ಹುಡುಗ ಕಲಿಸ್ತಾನೆ ಅಂತ ಏನು ಹೇಳಿದ್ರಲ್ಲ, ಭಾಳ ಸಂತೋಷ ಐತಿ.
ಏನ್ರಿಪ್ಪ? ಹಾ,
ಯಾಕಂದ್ರೆ ಈ ಕಲೆ ಅಂತಕ್ಕಂಥದ್ದು ಕೊಲೆಯಾಗಿ ಹೊಂಟಾವ ಅಂತಾರ ನೀವು ಹುಡುಗರು ಕಲಿಸ್ತಂತೇಳಿ ಕೈ ಎತ್ತಿ ಹೇಳಿರಿ.
ಶಿಲೆಯಾಗಿರ್ಲಿ.
ಹೌದಿಲ್ಲ?
ಹೌದ್.
ಅದಕ್ಕೊಂದು ಚಾಲೆಂಜ್ ಮಾಡಿದ್ರ ಅವರು, ನಿಮ್ಮ ಮಗ ಯಾವಿದ್ರ ಮುಂದಿನ 2 ವರ್ಷ ಬಂಡಾರ ಈಗ ಹಿಡೀರಿ, ನಮ್ಮ ಹುಡುಗನ ಹಾಡಾಕಸ್ತನು.
ಏನತ್ತ? ಹೌದ್. ಹಾ,
ಭಗವಂತ ಹನಿ ಬಾರಕ ಯಾರಿಲ್ಲೋ ಹೊನಿ.
ಯಾರ್?
ಹೌದಿಲ್ಲ?
ಹೌದ್
ಹನಿ ಬಾರಕ ಯಾರಿಲ್ಲಪ್ಪ ಹೊಣಿ, ಮಾಡೋ ಕೆಲಸ ಮಾಡನಿ ಅಂತ ಹೇಳ್ಯಾರ ಹಿರಿಯರ್.
ಹೌದ್.
ಹೌದಿಲ್ಲ?
ಹಾ,
ನಾಳೆ ನಮ್ಮ ಊರಿಗೆ ಹೋಗಿ ಅನ್ನೋದು ಗ್ಯಾರಂಟಿ ಕೊಡ್ತೀರಿ ನೀವ?
ಯಾರ್ಯಾರ ಹಣಿಬಾರಿ ಹೆಂಗೈತಿ ನಾ ಗೊತ್ತಿಲ್ಲಪ್ಪ.
ಹೌದಿಲ್ಲ?
ಹಾ, ಏನತ್ತ?
ಅದಕ್ಕೆ ಹೇಳಿದ್ರ ಅವ್ರ, ನಾವ್ ಹೇಳಂಗಿಲ್ಲ.
ಹಾ,
ಹೌದಿಲ್ಲ? ಯಾಕಂದ್ರೆ ಯೂಟ್ಯೂಬ್ದಾಗ ಹೊಡೆದ್ರ ಎಲ್ಲ ಯಾರ್ಯಾರ ಮಕ್ಳು ಹಾಡ್ತಾರ, ಯಾರ್ಯಾರ ಮಕ್ಳು ಜಿಗದಾಡ್ತಾರ, ಯಾರ್ಯಾರ ಮಕ್ಳು ತಾಳ ಬಾರಿಸ್ತಾರ, ಎಲ್ಲ ಮೊಬೈಲ್ದಾಗ ತುಂಬಿಕೊಂಡಾವ.
ಹೌದ್. ಹಾ,
ಹೌದಿಲ್ಲ? ಅವ್ರು ಹೇಳಿದ್ರ ಅವ್ರು ಕೂಸಿನ ಕೈ ಎತ್ತಿಕೆಸಿಂದ 2 ವರ್ಷದಾಗ ಹಾಡ್ಸಂತ ಹೇಳಿ ಹಾಡಿಸಿ ನಾವು ಸಂತೋಷ ಇದೆ. ಕರೆ ನಮ್ಮ ಮನ್ಯಾಗ ಯಾವ ಹುಡುಗರು ಹಾಡಂಗಿಲ್ಲ.
ಹೌದು.
ಹೌದಿಲ್ಲ? ನಾವ್ ಹೇಳಂಗಿಲ್ಲ ಅಂತ ಹೇಳಾಕತ್ತಲ್ಲ, ನಮ್ಮ ಮನ್ಯಾಗ ಯಾವ ಹುಡುಗರು ಹಾಡಂಗಿಲ್ಲ.
ಹಾ, ನನ್ನ ಮಗ ಬೇಕಾರೆ 2 ವರ್ಷದ ಒಂದ್ ದಿಂಬ್ ಬಿಡಿತಾನ ನೋಡ.
ಹಾ,
ರೆಡಿನೂ ಮಾಡೀನಿ ಮತ್ತೆ ಈಗ ಬಾ ನಾನು ಜೋಡ.
ಹೌದ್.
ಹಾ, ಹಿಂಗಾಯ್ತು ಮಾ ಸಡ್ಲಿಲ್ಲ ಹೊರಿ ದಡ್ಡಿ ಅಂದ್ ಬಿಟ್ಟಂಗ.
ಯಾಕಂದ್ರ ಇಲ್ಲ, ಅದು ಏನಾಗತ್ತ ಕೇಳಿದ್ರ, ಆ ತೊಟ್ಟಿಲ್ದಾಗ ಕೂಸಿನ ಹಾಕಿದ್ರಂತ, ಆ ಕೂಸ ಅಲ್ಲಿ ತೊಟ್ಟಿಲ್ದಾಗ ತೊಗನಿ ಕಡಿತಿದಂತ ಕೂಸಿನ
ಹಾ, ಹೌದ್. ಹಾ, ಇವನ್ ಹೆಸರ ಇಟ್ಟಾನೆ ಅವಾಗ ಅಮೋಘ ಸಿದ್ನ ಹೆಸರ ಗುಡ್ಡಕ್ಕೆ ಹೋಗಿ ಜಡಿ ತಕೊಂಬಂದ.
ಗುರ್ಸಿದ್ದ. ಹಾ, ಇರ್ಲಿ. ಯಾಕಂತ ಕೇಳಿದ್ರ, ತೊಟ್ಟಿಲ್ದಾಗ ಕೂಸ ಅಳ್ತಿತ್ತತ್ತ, ತೊಗನಿ ಕಡಿ ಹಾಕತಿತ್ತ ಕೂಸಿನ.
ಏನಪ್ಪ? ಹೌದ್. ಹಾ,
ಯಾಕಂದ್ರ ಹಸು ಆಗೈತೇಳ, ಅದಕ್ಕ ಇನ್ನ ಹಾಲು ಕುಡ್ಸಿಲ್ಲ ಅಂತೇಳಿ ಆ ತೊಗನಿ ಕೊಡೋದು ಗೊತ್ತಿಲ್ಲ.
ಹೌದ್
ಹಸು ಆಗೈತಿ ಹುಡುಗಗೆ ಹಾಲು ಕುಡಿಸಲ್ಲ, ಅದಕ್ಕೆ ಅಳಾಗತ್ತೆ ಬರೀ ಏನೋ ಅದಾಗೈತಿ ಅಂದ್ರೆ ಹಾಲಿನ ಇದ್ರ ಗದ್ದಲದೊಳಗೆ ಕೂಸು ತೊಗನಿ ಕಡದ ಕಡದ ನಾಶ ಆಗೈತೆ ತೊಟ್ಟಲ, ಅದಕ್ಕಾಗಿ ಅಳಾಗತ್ತೆ.
ಹೌದ್.
ಹಂಗಾಗತ್ತೆ ಇವತ್ತಿನ ದಿವಸ.
ಹಿಂಗಾಗೈತಪ್ಪ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಂತ ಕೇಳಿದ್ರೆ ಈ ಮಾತು ಯಾಕೆ ಹೇಳ್ಬೇಕಾಯ್ತಂದ್ರ, ಹ್ಯಾ ಹ್ಞೂ ಅನ್ನೋದ್ರಾಗ ಏನು ಜ್ಞಾನ ಇಲ್ಲ.
ಯಾಕ್ರಿ ಗುರುಜಿ? ಹಾ, ಹೌದ್.
ಹೌದಿಲ್ಲ? ಹ್ಯಾ ಹ್ಞೂ ಅನ್ನೋದ್ರಾಗ ಏನು ಜ್ಞಾನ ಇಲ್ಲ.
ಏನೂ ಇಲ್ಲಪ್ಪ.
ಒಳ್ಳೆ ಕಲಾವಿದರದ್ರಿ.
ಹೌದ್
ಇವತ್ತಿನ ದಿವಸ ನೀವು ಎಷ್ಟು ಶಾನ್ಯಾರ ಅಂತಕ್ಕಂಥದ್ದು ನನ್ನ ಆತ್ಮ ಒತ್ತಿ ಒತ್ತಿ ಹೇಳಾಕತ್ತದ. ಹೌದಿಲ್ಲ?
ಹೌದು
ಯಾಕಂದ್ರೆ ನಾ 3 ಸಂಜೆ ಮಾಡ್ಕೋತ ಮಾತಾಡ್ಕೋತ ಬಂದ್ರ ಹಿರಿಯರದ್ರಿ ಅಂತಕ್ಕಂಥ ಮಾತನ್ನ ಇನ್ನೂ ಆದ್ರೂ ಹೇಳ್ತಾರೆ, ನೀವು ಹಿರಿಯರದಿರಿ, ನೀವು ಹಿರಿಯರಿಗೆ ಕಿಮ್ಮತ್ತು ಕೊಡ್ತೀನು.
ಹೌದು ಹೌದು
ಹೌದಿಲ್ಲ? ಯಾಕಂತ ಕೇಳಿದ್ರೆ ಮಾತಿಗೆ ಮಾತ, ಹಾಡಿಗೆ ಹಾಡು ಬಡಿದಾಡ್ಬೇಕಾಗ್ಯಾವು.
ಹೌದು.
ಹೌದಿಲ್ಲ? ಒಂದು ಮಾತು ಹೇಳಿದ್ರ ಅವರು, ಯಾವುದೋ ಒಂದು ಪುರಾಣದಾಗ ಪ್ರಶ್ನೆ ಕೇಳ್ತರು, ನಿಮ್ಮ ಅಪ್ಪನಪ್ಪ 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 ಇವ್ರನ್ನೆಲ್ಲಾರು ಕರ್ಕೊಂಬರ್ರಿ.
ಏನತ್ತ? ಹಾ, ಹೌದು
ಹೌದಿಲ್ಲ? ಅಪ್ಪನಪ್ಪ ಅಪ್ಪನಪ್ಪ ಎಲ್ಲಾರು ಕರ್ಕೊಂಬರ್ರಿ ಅಂದ್ರ ನೀವು ಜಗತ್ತಿನ್ಯಾಗ ಯಾರೂ ಇಲ್ಲದಂತ ಶಾನ್ಯಾರು.
ಹೌದ್
ಹೌದಿಲ್ಲ?
ಹಾ ಹಾ ಜಗತ್ತಿನಾಗ ಯಾರು ಇಲ್ದಂತ ಶಾನ್ಯಾರು.
ಹೌದು.
ಹೌದಿಲ್ಲ? ಇದ ಶಾನ್ಯಾರು ಮತ್ತೊಂದು ಮಾತೇನು ಹೇಳಿದ್ರು?
ಏನಂತ?
ಅದ ಬಸಮ್ ಗುರುಗಳು ಟೇಜ್ ಮ್ಯಾಗ ಇದ್ರೆ ಅಂದ್ರೆ ಅವ್ನು 3 ಸಂಜೆಲೆ ಬಂದ್ ಮಾಡ್ತಿದ್ರು.
ಹಾ, ಈ ಮಾತಂದ್ರು.
ಇರ್ಲಿ, ಯಾಕಂದ್ರೆ ನೋಡ್ರಿ ಎಲ್ಲಾ ಕಡೆ ನೀವು ಮಾತಾಡಕತ್ತೀರಿ.
ಹೌದು.
ಅದಕ್ಕ ಭಾಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರೆ ಒಳ್ಳೆಯ ಕಲಾವಿದರದಿರಿ. ನೀವು ಹೆಂಗೆ ತಿಳ್ಕೊತೀರಿ ಏನೋ ನಿಮಗೆ ಬಿಟ್ಟಿದ್ದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ಯಾಕಂದ್ರೆ ಟೈಮ್ನು ಆಗಾಕ ಬಂದದ.
ಹಾ.
ನೀವು ಎಷ್ಟು ಶಾನ್ಯಾರದಿರಿ ಅಂತಕ್ಕಂಥದ್ದು ನಮಗೆ ತಿಳಿದಾದಂಗೆ ಆಗ್ಯದ.
ಇರ್ಲಿಪ್ಪ.
ನಾವೆಷ್ಟು ಶಾನ್ಯ ಆದ್ರಿ ಅಂದ್ರೆ ನಿಮಗೂ ತಿಳಿದದ, ಕುಂತವ್ರಿಗೂ ತಿಳಿದದ.
ಹೌದು. ಹಾ.
ಹೌದಿಲ್ಲ?
ಇರ್ಲಿ.
ಎಲ್ಲರಿಗೂ ತಿಳಿದದ.
ಹೌದು.
ಭಾಳ ಮಾತಾಡಿ ದೈವಕ್ಕೆ ಅಜ್ಜಿ ಆಗುವಂತ ಅವಶ್ಯಕತೆ ಇಲ್ಲ.
ಬೇಡ.
ಹೆಂಗ್ ಕೇಳು, ಹೆಳ್ಳ ಹಾಡಲಾಕ ಹುಡುಗಿ
ಹೆಂಗಪ್ಪ?
ಹುಡುಗಿ ಹುಡುಗಿ ಹುಡುಗಿ
ಬಂದಾಳ ಹೌಹಾರಿ, ಏ ಎಡಕ್ಕ ಕುಂತ ಹುಡುಗಿ ಕೇಳರಿ, ನೋಡತಾಳ ಹುಡುಗನ ಮಾರಿ.
ಏನ್ ಮಾಡ್ಯಾಳು?
ಆ ಹೆಣ್ಣಿಗಿ ಗಂಡನ ಕೇಳಿ ಬಾಳ ಉಪಕಾರ ಮಾಡ್ಯಾನರಿ.
ರೇ
ಹೆಣ್ಣಿಗಿ ಗಂಡನ ಕೇಳಿ ಬಾಳ ಉಪಕಾರ ಮಾಡ್ಯಾನರಿ.
ರೇ
ಗಂಡಗ ಅನ್ಯಾಯ ಮಾಡಬ್ಯಾಡ ಹೇಳತೀನಿ ನಾ ಸಾರಿ. ಗಂಡಗ ಅನ್ಯಾಯ ಮಾಡಬ್ಯಾಡ ಹೇಳತೀನಿ ನಾ ಸಾರಿ.
ಅವರೆಲ್ಲ ಬಂದಾಳ ಪೋರೆ ಬರತಾಳ ಯಾಕ ಏರೇ? ಅವರೆಲ್ಲ ಬಂದಾಳ ಪೋರೆ ಬರತಾಳ ಯಾಕ ಏರೇ? ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಕರ್ಕೊಂಡೆಲ್ಲ ಎಲ್ಲ ಪರಿ.
ಏ
ನನ್ನ ಕೈಯಾಗ ಸಿಕ್ಕ ಒಡಗೆ ಹರ್ಕೊಂಡೆಲ್ಲ ನೆಳ್ಳ ಪರೇ.
ಅದಕ್ಕೆ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದ್ರೊಳಗ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಒಂದ ಮಾತನ್ನು ಕೇಳಿದ್ರು.
ಏನಂತ್ರಿಪ್ಪ ಮಾತ?
ಆ ದಕ್ಷ ಬ್ರಹ್ಮ ಯಜ್ಞ ಹೂಡಿದಾಗ, ದಕ್ಷ ಬ್ರಹ್ಮ ಯಜ್ಞ ಹೂಡಿದಾಗ ಸತೀದೇವಿ ಆ ಯಜ್ಞ ಕುಂಡದೊಳಗೆ ಜಿಗದ ಕೇಸಿಂದ ಪ್ರಾಣ ಬಿಟ್ಟಾಳ.
ಹೌದು ಹೌದು, ಪ್ರಾಣ ಬಿಟ್ಟಾಳ. ಹೌದು
ಆ ಯಜ್ಞ ಕುಂಡ ಈ ಸದ್ಯಕ್ಕೆ ಯಾವ ತೀರ್ಥ ಆಗ್ಯದ ಅಂತಕ್ಕಂಥದ್ದ ಕೇಳಿದ್ರು.
ಹೌದು, ಕೇಳ್ಯಾರಿಪ್ಪ.
ನಿಮ್ಮ ಅಪ್ಪನ ಅಪ್ಪ ಹಿಂಗೇನೇನ ಮಾತಾಡ್ಲಿ, ಯಾಕಂದ್ರ ಅವ್ರ ಬಾಯಿ ಸುಸುತ್ತಿರ್ತಾವ, ಒಬ್ಬೊಬ್ರ ಬಾಯಿ ಹಂಗಿರ್ತಾವ.
ಹಾ, ಇರ್ಲಿ. ಹೌದು ಹೌದು.
ಹೌದಿಲ್ಲ?
ಹಾ
ಯಾಕಂದ್ರ ಆ ಅಪ್ಪನಪ್ಪ ಹಂಗ ಹಿಂಗ ಏನು ಮಾತಾಡಿದ್ರೆ ಮಾತಾಡ್ರಿ, ಯಾಕೆ ಮಾತಾಡ ದೊಡ್ಡವ್ರ ಅಲ್ ಕರೆ ನಮಗ ತಿಳಿದಷ್ಟ ಮಟ್ಟಿಗೆ.
ಹಾ, ಏನ್ ಹೇಳುದ್ರಿಪ್ಪ?
ಹೌದಿಲ್ಲ?
ಹೌದು
ಈ ಸದ್ಯ ಪುರಾಣದೊಳಗೆ ಇರ್ತಕ್ಕಂಥದ್ದು ಆ ಸತೀದೇವಿ ದೇಹ ತ್ಯಾಗ ಮಾಡಿರ್ತಕ್ಕಂಥದ್ದು ಅದೇನಾಗಿದಪ್ಪ ಅಂತ ಕೇಳಿದ್ರ, ಇಲ್ಲಿ ಕೇಳ್ರಿ ಈಗ ಕಮಿಟಿ ಅವರ, ಆ ಸತೀದೇವಿಯು ಆ ಗಂಗಾ ನದಿಯ ತೀರದಲ್ಲಿ ತನ್ನ ದೇಹವನ್ನು ಪರಿತ್ಯಾಗ ಮಾಡಿದಳು.
ಹೌದು. ಏನಾಗಿದ್ರಿಪ್ಪ? ಹೌದ್.
ಗಂಗೆಯ ಪಡುವಲ ತಡಿಯಲ್ಲಿ ಸತೀದೇವಿಯು ದೇಹತ್ಯಾಗ ಮಾಡಿದ ಸ್ಥಾನವು ಮಲಕ ತೀರ್ಥವೆಂದು ಪ್ರಸಿದ್ಧವಾಗಿದೆ.
ಹೌದ್.
ಮಲ್ಲಕ ತೀರ್ಥವೆಂದು ಪ್ರಸಿದ್ಧವಾಗಿದೆ.
ಹೌದ್ ಹೌದ್ರಿಪ್ಪ.
ಇದು ಪದ್ಮ ಪುರಾಣ ಭಾಗ ಒಂದು ಸೃಷ್ಟಿಖಂಡದೊಳಗೈತಿ. ಹಿಂಗ ಯಾಕಂತ ಕೇಳಿದ್ರ ನಮ್ಮ ಗುರುಗಳು ಉತ್ತರ ಕೊಟ್ಟಾರ.
ಹೌದ್.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ಇದು ಅಲ್ಲ ಅಂದ್ರೆ ಮುಂದಿನ ಪಳಗೆ ಮತ್ತೆ ಬೇರೆ ಯಾವ್ದಾರ ಬುಕ್ ಇತ್ತಂದ್ರೆ ಕೊಡ್ಬೋದು.
ಕೊಡ್ಬೋದು.
ಹೌದಿಲ್ಲ?
ಟೀಕಿದೆ ಮಾತ.
ಹಾ, ಕೇಳು.
ಓಕೆ.
ತಾಯಿ ನೀನು ಆಗಬೇಕಾದ್ರ ಚರ್ಮ ಚೀಲ ಕೊಟ್ಟೇವರೇ. ಆ ಚರ್ಮ ಚೀಲ ಕೊಟ್ಟಾಗ ಕೇಳಿ ಹಡದಳೊಂದ ಮಕ್ಕಳರಿ.
ಚರಮ ಚೀಲ ಕೊಟ್ಟಾಗ ಕೇಳ್ರಿ ಹಡದಳೊಂದ ಮಾರೇ.
ಹೋಗ ಬ್ಯಾಡ ಹುಡುಗಿ ನೀನು ಹುಡುಗನ ಕಾಲಕ್ಕೆದರಿ. ಹೋಗ ಬ್ಯಾಡ ಹುಡುಗಿ ನೀನು ಹುಡುಗನ ಕಾಲಕ್ಕೆದರಿ.
ಯಾವುರಿಂದ ಬಂದಾಳ ಪೋರೆ ಬರತಾಳ ಯಾಕ ಏರೇ? ಯಾವುರಿಂದ ಬಂದಾಳ ಪೋರಿ ಬರತಳ ಯಾಕ ಏರೇ?
ಏ ಹೇ.
ಹುಡುಗನ ಕೈಯಾಗ ಸಿಕ್ಕ ನೀನು ಹರಕೊಂಡೆಲ್ಲ ನಿನ್ನ ಪರಿ. ಹುಡುಗನ ಕೈಯಾಗ ಸಿಕ್ಕ ನೀನು ಹರಕೊಂಡೆಲ್ಲ ನಿನ್ನ ಪರಿ.
ತಾಯಿ ನೀನು ಆಗಬೇಕಾದ್ರ
ಏನ್ ಬಿಡಲು?
ಚರ್ಮ ಚೀಲ ಕೊಟ್ಟೇವರೇ. ಆ ಸರಿಗಮ ಏ ಸರಿಗಮ ಏ ಸರಿಗಮ ನಿಸ ನಿಸ ಪದ ನಿಸ. ಆ, ಆ, ಓ ಹಾ, ಹಿಂಗ ಹಾಡೋದು, ಹಿಂಗ ಹಾಡೋದು. ಹಾ, ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಇಲ್ಲ, ಹಂಗೇನು ಹೇಳಕ್ ಬರಂಗಿಲ್ಲ, ಯಾಕಂದ್ರೆ ತಿಳ್ಕೊತಾರೆ ಎಲ್ಲಾರು. ಒಂದು ವಿಚಾರ ಇನ್ನೊಂದು ನಮ್ಮ ಹಾಡ್ತಕ್ಕಂಥ ಗಾಯಕರು ಒಂದು ಮಾತು ಹೇಳಿದ್ರು. ಜಾನಪದ ಹಾಡಾಕ ನೀ ಎಲ್ಲ ನಿಮ್ಮ ಅಪ್ಪನಂಗೆ ಹಾಡ್ತಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು ಅವ್ರು.
ಹೇಳ್ರಿಪ್ಪ.
ನಿಮ್ಮಪ್ಪ ನಿಮ್ಮವ್ವ ಅಂತಕ್ಕಂಥದ್ದು ಅವ್ರಿಗೆ ಭಾಳ ಸೂಕ್ಷ್ಮ ಅನಿಸ್ಬಿಟ್ಟದ.
ಹಾ ಹಾ.
ಹೌದಿಲ್ಲ? ಅದಕ್ಕೆ ನಾ ಒಂದು ಮಾತು ಹೇಳಿನಿ, ಮಾನೋಳರಿಗೆ ಮಾತಿನ ಪೆಟ್ಟ, ಮಾನಗೇಡಿಗೆ ಮಚ್ಚಿ ಪೆಟ್ಟ ಅಂದಾರ.
ಹೌದ್.
ಹೌದಿಲ್ಲ?
ಹಾ.
ನಿಮ್ಮ ಅಪ್ಪನಂಗ ಹಾಡ್ತನೋ, ನಿಮ್ಮ ಅವ್ವನಂಗ ಹಾಡ್ತನೋ, ಹೌದಿಲ್ಲ?
ಹಾ.
ಇಂಥ ಶಬ್ದಗಳನ್ನ ಒಟ್ಟ ನಮ್ಮ ಜೋಡಿ ಇದ್ದಾಗ ಯಾವಾಗೂ ಮಾತಾಡಕ್ ಹೋಗ್ಬೇಡ.
ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರೆ ಪುರಾಣದೊಳಗೆ ಕೆಟ್ಟದ್ದು ಬರ್ದಾರ, ಒಳ್ಳೇದು ಬರ್ದಾರ.
ಬರ್ದಿಟ್ಟಾರಲ್ಲ.
ಹೌದಿಲ್ಲ?
ಹಾ.
ಇಲ್ಲಿ ಯಾಕಂದ್ರೆ ದೈವದಾರ ಹೇಳ್ಯಾರ, ಆ ಶಬ್ದಗಳನ್ನ ಮಾತಾಡ ಬರುತ್ತೆ.
ಏನಂತ? ಹೌದು.
ಹೌದಿಲ್ಲ? ಯಾಕಂತ ಕೇಳಿದ್ರ ಅಪ್ಪ ಅವ್ವ ಬಿಡ್ರಿ, ನಾವದೇ ನಾವು ಮಾತಾಡ್ಬೇಕಿಲ್ಲಿ.
ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರೆ ಹಿರಿಯರು ಅದಿರಿ, ವಯಸ್ಸಿನಾಗ ದೊಡ್ಡವ್ರು, ಪುರಾಣ ಓದಿದವ್ರು, ಶಾನ್ಯಾರು, ಬಲ್ಲವ್ರು, ತಿಳಿದವ್ರು.
ಹೌದ್.
ಮತ್ತಿಷ್ಟೆಲ್ಲ ಇದ್ದು ನಿಮ್ದು ಏನಂತ? ಹೌದಿಲ್ಲ?
ಹೌದು.
ಇರ್ಲಿ. ಯಾಕಂತ ಕೇಳಿದ್ರೆ ಒಂದು ಮಾತು ಹೇಳಿದ್ರು ಜನಪದ ನಿಮ್ಮ ಅಪ್ಪನಾಗ ಹಾಡ್ತಂತೇಳಿ.
ಹಾ.
ಹೌದಿಲ್ಲ? ಜನಪದ ನೀವು ಎಷ್ಟ್ ಹಾಡ್ತೀರಿ ಅಂತ ಗೊತ್ತೈತಿ. ಇರ್ಲಿ, ಯಾಕಂದ್ರೆ ಆ ವಿಷಯ ಬೇರೆ ಅದು. ಯಾಕಂದ್ರೆ ಈ ಸ್ಟೇಜಿಗೆ ಹಂಗಿರ್ಲಿ ಇವತ್ತು.
ಹೌದ್.
ಹಂಗಿದ್ದ ಸ್ಟೇಜ್ ಮತ್ತೆ ನೋಡೋಣ, ಭಗವಂತ ಕೂಡಿಸ್ಕೊಟ್ಟಪ್ಪ ಅಂತಂದ್ರೆ ಅದನ್ನು ನೋಡೋಣ ಮುಂದೆ.
ಹಾ ಹಾ.
ಹೌದಿಲ್ಲ? ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಕೇಳು.
ಹೆಂಗ್ರಿಪ್ಪ?
ಹಡದ ತಾಯಿಗೆ ನಾನು ಹಸಿರ ಬಳಿಗಳ ಕೊಟ್ಟೇನರಿ. ಕಾಲಾಗ ಗೆಜ್ಜೆಯ ಸಾರ ಕೃಷ್ಣ ತಂದ ಹಾಕ್ಯಾನರಿ. ಹೆಂಡತಿ ನೀನು ಆಗಬೇಕಾದ್ರ ತಾಳಿ ಸರ್,
ಹೆಂಡತಿ ನೀನ್ ಆಗಬೇಕಾದ್ರ
ಆಲೆಲೆಲಗ ಕಟ್ಟೆ.
ಕಟ್ಟೇನರೇ.
ಹೆಂಡತಿ ನೀನು ಆಗಬೇಕಾದ್ರ ತಾಳಿ ಸರ ಕಟ್ಟೇನರಿ.
ಹೌದು.
ಅದನ್ನ ರಮಳದ ಸೀರಿ ಕೊಟ್ಟೆನ, ಊಟಗೊಂಡೆಲ್ಲ ನೀನಾರಿ. ಅದನ್ನ ರಮಳದ ಸೀರಿ ಕೊಟ್ಟೆನ, ಊಟಗೊಂಡೆಲ್ಲ ನೀನಾರಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಯಾವೂರಿಂದ ಬಂದಾಳ ಪೋರೆ ಭರತಳ ಯಾಕ?
ಏ ರೇ
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳಲ್ಲ ನಿನ್ನ ಮಂಜುನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳಲ್ಲ ನಿನ್ನ ಪರಿ.
ಎಣ್ಣ ಪರೇ ಶರೀರ ನಂದಂತ ಹುಡುಗಿ
ಏನ್ ಮಾಡ್ಯಾಳು?
ಬರಬ್ಯಾಡ ನೀ ಏರಿ. ಏ ಶರೀರದೊಳಗ ತಂದಿ ಅಂಶ ಬಾಳದ ತಿಳ್ಕೋರಿ. ಆ ಹಲ್ಲು ಆತ್ಮ ಉಗುರು ಮೂಳೆ ನಳ್ಳು ಅಂತ ಕೊಡ್ತೇವರಿ.
ಅಲ್ಲ ಉಗರಾತ್ಮ ಬೋಳೆ ಲಲ್ಲೋ ಅಂತ ಕೊಡತೀನರಿ.
ಏ ಹಲ್ಲು ಆತ್ಮ ಉಗುರು ಮೂಳೆ ನಳ್ಳು ಅಂತ ಕೊಡ್ತೇವರಿ. ಮೂರುವರಿಯ ಮೋದಸ್ತ ಹೆಚ್ಚದವ ಕರುಳರಿ. ಮೂರುವರಿಯ ಮೋದಸ್ತ ಹೆಚ್ಚದವ ಕರುಳರಿ.
ಯಾವೂರಿಂದ ಬಂದಾಳ ಪೋರೆ
ಭರತಿಯಾಕ ಏರೇ.
ಯಾವೂರಿಂದ ಬಂದಾಳ ಪೋರೆ ಬರತಾಳ ಯಾಕ?
ಏರೇ
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನಿಲ್ಲ ಪರಿ.
ಏ
ಮಂಜುನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನಿಲ್ಲ ಪರಿ.
ನಮ್ಮ ಅಪ್ಪನ ಲೀಲೆ ಹೇಳುವೆ,
ಅಪ್ಪಲ್ಲಿಲೆ ಅಪ್ಪಲ್ಲಿಲೆ ಅಪ್ಪಲ್ಲಿಲೆ.
ಕುತ್ತಗೊಂಡ ಕೇಳರಿ. 28 ಅವತಾರದಾಗ ಒಂದೊಂದು ಕೆಲಸ ಮಾಡ್ಯಾನರಿ. ಏ ಒಂದೊಂದು ಅವತಾರದಾಗ ಬೇರೆ ಬೇರೆ ಕೆಲಸ ಆಗ್ಯಾವರಿ.
ಒಂದೊಂದು ಅವತಾರದೊಳಗ ಬ್ಯಾರೆ ಬೇರೆ ಏ ಬ್ಯಾರೆ ಬೇರೆ ಏ ಬ್ಯಾರೆ ಬೇರೆ ಕೆಲಸ ಆಗ್ಯಾವರಿ.
ಎಳ್ಳ ಹೆಚ್ಚ ಅಂದರ ಹುಡುಗಿ ಹಚ್ಚತೇವ ನಿನಗ ಬರೀ. ಎಳ್ಳ ಹೆಚ್ಚ ಅಂದರ ಹುಡುಗಿ ಹಚ್ಚತೇವ ನಿನಗ ಬರೀ.
ಯಾವರೆಲ್ಲ ಬಂದಾಳ ಪೋರೆ ಬರತಾಳ ಯಾಕ?
ಏರೇ
ಯಾವರೆಲ್ಲ ಬಂದಾಳ ಪೋರೆ ಬರತಾಳ ಯಾಕ?
ಏರೇ
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನೆಲ್ಲ ಪರಿ.
ಓಹೋ
ಮಂಜುನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನೆಲ್ಲ ಪರಿ.
ಚಮ್ಮಿಗೂರ ಇರುವುದು ನಂದು
ನಂದು
ಮೋದೋಳ ತಾಲೂಕರಿ. ಏ ಆ ಏ ಬೀರೇಶ್ವರ ಬಂದ ನೆಲದಲ ಇಂಬೋಳ ಜಾಗಿಗರಿ. ಏ ಗುರುವ ಬಸಮ್ಮ ಕವಿಗಾರ ಬರಿದು ಅನ್ಸರ ಸಣ್ಣ ಕವಿಗಾರರಿ. ಗುರುವ ಬಸಮ್ಮ ಕವಿಗಾರ ಬರಿದು ಅನ್ಸರ ಸಣ್ಣ ಕವಿಗಾರರಿ. ಘಟಪ್ರಭಾ ತೀರದ ಕೋಗಿಲೆ ಮಂಜು ಮಾಡ್ಯಾನ ಗಾಯನರಿ. ಘಟಪ್ರಭಾ ತೀರದ ಕೋಗಿಲೆ ಮಂಜು ಮಾಡ್ಯಾನ ಗಾಯನರಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಯಾವರೆಲ್ಲ ಬಂದಾಳ ಪೋರೆ ಬರತಾಳ ಯಾಕ? ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನೆಲ್ಲ ಪರಿ. ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಂಡೆಲ್ಲ ನಿಲ್ಲ ಪರಿ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಕೋತಿ ಹಂಗ ತಿರುಗು ಕ್ವಾಣಿನ ಬೆಳ್ಳ ಹತ್ತಬಾರದು. ಕತ್ತಿ ಹಂಗ ವಾದ ಮಾಡವನ ಬೆಳ್ಳ ಹತ್ತಬಾರದು.
ಯಾವುರಿಂದ ಬಂದಾಳ ಪೋರೆ ಬರತಾಳ ಯಾಕ ಏರಿ?
ಏ
ಯಾವುರಿಂದ ಬಂದಾಳ ಪೋರೆ ಬರತಾಳ ಯಾಕ?
ಏ ರೇ.
ಹುಡುಗನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳಲ್ಲ ನಿನ್ನ ಪರಿಯ. ಮಂಜುನ ಕೈಯಾಗ ಸಿಕ್ಕ ಹುಡುಗಿ ಹರಕೊಳ್ಳಲ್ಲ ನಿನ್ನ ಪರಿ.